ಅಯ್ಯೋ ಬಾಬ್ರೆ, ನಮ್ಮ ಟಿಬೆಟನ್ ರೈತರ ನಮ್ಮದು ಇಲ್ಲಿ ಅಡಿಕೆ ಸೊಸೆ ನಡಿ ಚಿಕ್ಕನಿಂದ ನಡ್ಬಿಟ್ಟು ಈಗ ತಕ್ ಒಂದು ಐದು ವರ್ಷ ಆಯಿತು. ಈಗ ಫಸಲ್ ಬರೋಕ್ಕೆ ಆಯಿತು. ನಾಳೆ ನಾಡ್ದು ಅವನು ಕುಯ್ಯೋಕ್ಕೆ ಬರ್ತಾರೆ ಅಂತ ನಿನ್ನೆ ಸಂಜೆ ಎಲ್ಲ ಕದ್ಕೊಂಡು ತಗೊಂಡು ಹೋಯ್ತು. ಐದು ವರ್ಷ ಕೆಲಸ ಮಾಡೋದು ಒಂದು ರಾತ್ರಿಗೆ ಎಲ್ಲ ಖಾಲಿ ಮಾಡಿಬಿಟ್ಟೆ. ಅದು ಯಾರು ಯಾರು ಎಂದು ಗೊತ್ತಿಲ್ಲ. ಈ ಥರ ಮಾಡಿಬಿಟ್ರೆ ನಾವು ರೈತರಿಗೆ ಟಿಬೆಟನ್ ಹೊಲ ಹಾಕಿಲ್ಲ, ಹೊಲ ಖಾಲಿ ಬಿಡ್ತಾ ಉಂಟು ಅಂತೆ. ಹೊಲ ನಾನು ಏನಾರು ಹಾಕಿದ್ರೆ ಎಲ್ಲ ಕದ್ಕೊಂಡು ತೊಗೊಂಡು ಹೋಯ್ತಾ ಉಂಟು. ಮುಂಚೆ ಅರ್ಗೆ ಜೊತೆ ಬಾಳೆಹಣ್ಣು ಹಾಕ್ದೆ, ಏಲಕ್ಕಿ ಬಾಳೆ ಏಲಕ್ಕಿ ಬಾಳೆ ಕಳ್ತನ ಆಯಿತು. ಯಾರು ಇದು ಯಾರು ತೊಗೊಂಡು ಹೋಯ್ತು ಅಂತ ಗೊತ್ತಿಲ್ಲ. ನಮಗೆ ಬೇರೆ ಯಾವುದಿಲ್ಲ. ನಾನು ಇದೇ ನಲ್ಲಿ ಹೊಟ್ಟೆ ತುಂಬಿಸ್ತಾ ಉಂಟು, ಮಕ್ಕಳು ಖರ್ಚು ಮಾಡ್ತಾ ಉಂಟು.
ಮಕ್ಕಳ ಎಜುಕೇಶನ್ ಎಲ್ಲ ಇದರಿಂದ ನಡೀತಾ ಉಂಟು.
ಹಾಂ, ಎಜುಕೇಷನ್ ಎಲ್ಲ ಎಲ್ಲಿಂದ ಮಾಡ್ತಾ ಉಂಟು. ಐದು ವರ್ಷ ಕೆಲಸ ಮಾಡಿದ್ರೆ ಸುಮಾರು ಖರ್ಚಾಯಿತು. ಒಂಬತ್ತು ಲಕ್ಷ ಸ್ಟಾರ್ಟಿಂಗ್ ಹೋಯಿತು. ಆಮೇಲೆ ಇದಕ್ಕೆ ಐದು ವರ್ಷ ನೋಡೋಕ್ಕೆ ಸುಮಾರು ಖರ್ಚಾಯಿತು. ಒಂದು ರಾತ್ರಿಗೆ ಎಲ್ಲ ಖಾಲಿ ಮಾಡಿಬಿಟ್ಟೆ. ಅದಕ್ಕೆ ಈ ಥರ ಮಾಡಬೇಡ ಅನ್ನಿ ಪೊಲೀಸು ನಿಮ್ಮ ಇಲ್ಲಿ ಜನಕರು ಎಲ್ಲ ಸಹಿತ ಮಾಡು. ಈ ಥರ ಇದ್ದರೆ ನಮ್ಮ ಎಲ್ಲಿ ಹೋಯ್ತಾರೆ, ಹೊಟ್ಟೆ ತುಂಬ್ಸೋಕ್ಕಾಗಿಲ್ಲ, ಜೀವ ಸಾಯಕ್ಕಾಗಿಲ್ಲ, ಹೊಲ.